ಮಾಡಪ್ಪ
ಮಾಡ್ಲಿ
ಮಾಡ ಮಾಡಪ್ಪ
ಮಾಡ್ಲಿ.
ಮಾಡ. ಅಣ್ಣ, ನಾನೇನು ನಿನ್ಗೆ ಹೇಳಿಲ್ಲ, ನಾನೇನು ಹೇಳಿಲ್ಲ ನಿಮ್ಗೆ, ನಾನೇನು ಹೇಳಿಲ್ಲ ನಿಮ್ಗೆ. ಲಾಯರ್ ಅವ್ರೆ, ಆಯ್ತು, ಲಾಯರ್ ಇದಾರೆ ನೋಡ್ರಿ.
ಯಾರು ಹಾಕಿಲ್ಲ ಕಲ್ಲಲ್ಲಿ, ಯಾರು ಹಾಕಿಲ್ಲ, ಯಾರು ಹಾಕಿಲ್ಲ.
ಸ್ವಲ್ಪ ಚೆದ್ರಿದ್ರು ಎಲ್ಲನ ಒಬ್ಬೊಬ್ರು ಒಬ್ಬೊಬ್ಬರೇ ಬಂದ್ರಪ್ಪ, ಬಂದ್ರೆ ಬಂದ್ರೆ ಮಾತಾಡೋಣ ಅಂತಂದ್ರು.
ಇವ್ರು ಕರ್ಸಿದ್ರು.
ಬಂದ್ರು, ಕೆಲವ್ರು ಬಂದ್ರು, ಎಲ್ಲ ಕುತ್ಕೊಂಡು ಕುತ್ಕೊಂಡು ಮಾತಾಡ್ತಾ ಇರುವಾಗ ಅವನು ಏಕಾಏಕಿ ಬಂದಿಟ್ಟೆ, ಕರ್ಸ ಜೆ ಸಿ ಬಿನ, ಯಾರು ಇವನು ಸಕಲೇಶ್ ಸಕಲೇಶ್ ಏ ಕರ್ಸರ ಜೆ ಸಿ ಬಿನ, ಏ ಯಾ ನನ್ನ ಮಗ ಬರ್ತಾನ ನೋಡ್ಬಿಡೋಣ ಏ ಅಂತ ಅವನು ಜನಗಳು ಕರ್ಕೊಂಡು ಹುಮ್ಮಸ್ಸಾಗಿ ಬಂದ.
ಹ್ಞೂ ಸಕಲೇಶ್ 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 ಯಾ ನನ್ನ ಮಗನ ಬಂದಿದ್ದು ಅಂದ.
ಬಂದ್ಬಿಟ್ಟು ಕರ್ಸಿದ್ದ.
ಅವನು ಒಂದು ಐವತ್ತು ಜನ ಕರೆಸಿದ್ದ.
ಆಮೇಲೆ ಏನಾಯ್ತು ಹೇಳೋಣ ನಿನ್ನೆ,
ಅವನು ಕರೆಸ್ದ. ಇದು ಫೋನ್ ಇದು ಅವನೇನು ಮಾಡ್ದ ಅಂದರೆ ಬಂದನ್ ಬಂದಾನೆ ಅವ್ನು ಬರೋವರೆಗೂ ಕಾದ್ಕೊಂಡಿದ್ರಲ್ಲ. ನಾನು ಇಟ್ಕೊಂಡು ಹೋಗಿ ಕೇಳಿದೆ, ನಾನು ಅಲ್ಲಿಗೆ ಹೋದೆ ಅವ್ರ ಹತ್ರ, ಯಾಕೆ ಏನು ಬಂದಿರೋ ಆಟೋ ಒಳಗೆ ಕೂತ್ಕೊಂಡಿದ್ರು. ಯಾಕೆ ಅಂದರೆ ಇಲ್ಲ ಇಲ್ಲಿ ಬಾಳೆ ಮೋಸಬೇಕು, ಅದಕ್ಕೆ ಯಾವ ಊರು ಅಂದರೆ ನಲ್ಗಾದ್ರನಹಳ್ಳಿ ಅಂತ ಒಂದು ಕೆಲವರು ಹೇಳಿದ್ರು, ಒಬ್ಬೊಬ್ರಿಗೆ ಒಂದೊಂದು ಊರು. ಆಮೇಲೆ ಇಟ್ಕೊಂಡು ಬಂದರು. ನಾನು ಲಾಯರನ್ನ ನಾವು ಲೀಡ್ರ್ ನಿಮಗೆಲ್ಲ ಫೋನ್ ಮಾಡ್ತಾ ಇದ್ವಿ ಒಬ್ಬೊಬ್ರಿಗೆ, ಬರ್ರಪ್ಪ ಅವ್ರ ಜನಗಳು ಜಾಸ್ತಿ ಆಗ್ತಾ ಇದ್ದಾರೆ ಅಂತೇಳಿ. ಫೋನ್ ಮಾಡೋ ಅಷ್ಟೊತ್ತಿಗೆ ಅವ್ನು ಬಂದು, ಏಯ್ ಯಾರ ಮಗನ ನಿಲ್ಸಿದ್ದು, ಯಾವನ ಹೇಳಿದ್ದು, ಬರ್ರ ಜೆ ಸಿ ಬಿಲ್ ತಗೊಂಡು ಅಂದ. ಜೆ ಸಿ ಬಿಲ್ ತಗೊಂಡು ಬರ್ರ ಅಂತಾನೆ ಇವನೇನು ಮಾಡ್ದ, ಮುಂದಕ್ಕೆ ಹೋದ. ಮುಂದಕ್ಕೆ ಹೋತಾನೆ ಅಲ್ಲಿ ಅದ ಘರ್ಷಣೆ ಉಂಟಾಯ್ತು. ನಮ್ಮ ಹುಡುಗರು ಇದ್ರಲ್ಲ, ಸ್ವಲ್ಪ ಇರ್ತಾರಲ್ಲ ಹುಡುಗರು, ಅಲ್ಲಿ ಒಬ್ರಿಗೊಬ್ರು ಘರ್ಷಣೆ ಆಗೋಷ್ಟೊತ್ತಿಗೆ ಅವನು ನನಗೆ ಏಟ್ ಹಾಕ್ಬಿಟ್ರು ಅಂತ ಹೇಳ್ಬಿಟ್ಟು ಹಿಂಗೆ ರಕ್ತ ಒರೆಸ್ಕೊಂಡು ನಮ್ಮನ್ನ ಯಾಕೆ ಬರ್ರ ನನ್ನ ಮಕ್ಕಳ ಅಂತ ಪಿಸ್ತೂಲ್ ತೆಗೆದು ಮ್ಯಾಲಕ್ಕೆ ಹೊಡೆದು ಸುಟ್ಟ ರವಿಗೆ. ಆಮೇಲೆ ಆ ಸೈಡ್ಗೆ ಒಂದು ಸೈಡಿಗೆ ಸುಟ್ಟ. ಅವಾಗ ಜನ ಚೆದರಿದ್ರು, ಏನು ಯಾವ ಒಂದು ಸಿಕ್ಕಿದ್ರೆ ಅವನ್ನ ಓಡಿಸ್ಕೊಂಡು ಹೋತ ಅವನೇ. ಆಮೇಲೆ ಅವ್ನು ಬಿದ್ದೋಗಿದ್ರೆ ಪಾಪ ನೀನು ನಮ್ಮನ್ನ ಯಾಕೆ ನೀನು ನೋಡ್ಕೊಂತೀನ ಅಂತೇಳಿ ಹೋಗಿ ಎಗಿರೆಗಿರಿ ತುಳಿತ ಅವನೇ ರವಿನ. ಒಬ್ರಿಲ್ಲ, ಎಲ್ಲ ಓಡ್ಬಿಟ್ರು ಭಯ ಬಿದ್ಬಿಟ್ಟು.
ಅಣ್ಣಂಗೂ ತೋರ್ಸವ್ರೆ ರಿವಾಲ್ವರ್.
ಹ್ಞೂ ರಿವಾಲ್ವರ್ ಆಮೇಲೆ ಇವ್ರಿಗೂ ತೋರಿಸಿದ್ರು, ನನಗೂ ತೋರಿಸಿದ್ರು, ನನಗೂ ತೋರಿಸಿದ್ರು.
ಆಮೇಲೆ ನಾನು ಅಲ್ಲೇ ನಿಂತಿದ್ದೆ ಅಲ್ಲೇ ನಿಂತಿದ್ದೆ ಅಲ್ಲೇ ಹಾ ಸಕಲೇಶ್ ಬೇಡ ಬೇಡ ಇದು ಸುಡ್ಬೇಡ, ಇದೆಲ್ಲ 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 ಬೇಡ ನೀನು ಅಂತ ಅವನು ಹೇಳ್ದೆ. ಅವನು ಏನು ಅಲ್ಲಿಗೂ ಏನ್ ಹಿಂಗಂತಾನೆ ಹಿಂಗಂತಾನೆ ಕಾಲಿಗೆ ಹಿಂಗಂತಾನೆ, ಆ ಸುಟ್ ಬಿಡ್ತಾನೆ ಅಂತಾನೆ.
ಏನ್ ಫೈರ್ ಮಾಡ್ತಾನೆ ಅವನೇ, ಮಾತೆತ್ತಿದ್ರೆ ಸುಟ್ಬಿಡ್ತೀನಿ ನನ್ನ ಮಕ್ಕಳ್ರ ಅಂತಂದ್ರೆ ಏನು ಯಾವನ್ ಸಿಕ್ಕಿದ್ರೆ ಅವನಿಗೆ ಇಕ್ತ ಅವ್ನ ಗನ್ನು.
ಅವನು ಯಾರೋ ಅವ್ನು ಗೂಂಡಾಗಳು ಇಬ್ರು ಜನ ಇದ್ದಾರೆ, ಏಯ್ ನೀವು ಹಂಗ್ ಮಾಡಿದ್ರಿ ಹಿಂಗ್ ಮಾಡಿದ್ರಿ ಹಿಂಗ್ ಮಾಡಿದ್ರಿ ಅಂತಾನೆ
ಏ ಹೆಂಗ ಹೆಂಗ್ರ ಬಂದ್ರಿ ನೀವು ದಾರಿಗೆ ಅಡ್ಡ, ಏ ನಿಮ್ಮ ಅಪ್ಪಂದೇನ್ರ ಅಂತೇಳಿ ಅವರು ಗೂಂಡಾಗ್ಲೆಲ್ಲ ಬಂದರು.
ಎಲ್ರೂ. ಆಮೇಲೆ ನಾವು ಹೆಂಗನ ಆಗ್ಲಿನಪ್ಪ, ಏ ಗಲಾಟೆ ಮಾಡ್ಕೊಂಡು ಅವನು ಏನು ಮಾತಾಡ ಮಾತ್ಕೊಳ್ಳೋಣ ಹುಚ್ಚ ಅಂತ ಹೇಳ್ಬಿಟ್ಟು ನಾವು ಇದ್ರೆ ಏನ್ ನಮ್ಮನ್ನೆಲ್ಲ ಉದ್ದಾಡಿಸ್ತಾನೆ ಹಂಗೆ ಉದ್ದಾಡಿಸ್ತಾನೆ.
ಏನು ಯಾರು ಎಷ್ಟ್ ಸಿಕ್ಕಿದ್ರೆ ಅತ್ತೆ ಓಡಿಸ್ಕೊಂಡು ಹೋಗ್ತಾವನು.
ಏಟಾಗೈತೆ ಆತನಿಗೆ, ತಲೆಗೆ ಏಟಾಗೈತೆ.
ಹಾಂ
ಇಲ್ಲ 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 ಇಲ್ಲ, ಯಾರು ಏನು ಮಾತಾಡ್ಲಿಲ್ಲ.
ರಕ್ತ ಬತ್ತೈತೆ.
ಅವನೇನೋ ನಾಟಕ ಮಾಡ್ಕೊಂಡು ಮಾತಾಡ್ಕೊಂಡಿದ್ದಾನೆ ಅಷ್ಟೇ.
ನಿಮ್ಗೆ ಗೊತ್ತಾಗುತ್ತಲ್ಲ ಈಗ.
ಅವನೇನೋ ಮಾತಾಡ್ತಾನ ಟೊಮೊಟೊ ಸಾಸ್
ಟೊಮೆಟೊ ಸಾಸ್ ಅಂತ ಅವ್ರೆ, ಟೊಮೆಟೊ ಸಾಸ್. ಹಾ, ನೆಕ್ಸ್ಟ್ ಮುಂದಕ್ಕೆ ಕೇಳು, ಮುಂದಕ್ಕೆ ಬಾ ಹಂಗೆ.
ಹ್ಞೂ,
ಅದಾದ್ಮೇಲೆ ಅವನ ಕೆಳಗಡೆ ಬಿದ್ದಿದ್ದನಲ್ಲ, ಅವನ ಕರ್ಕೊಂಡ್ ಬಂದು ಆಸ್ಪತ್ರೆಗೆ ಬಂದ್ವಿ.
ಹಾ ಹಾ,
ಕಾರ್ನಲ್ಲಿ ಇಟ್ಕೊಂಡು ಬರೋಣ ಅಂತಂದ್ರೆ ಅವ್ರ ಸೈಕಲ್ ಮೋಟರ್ ಕೂತ್ಕೊಂಡು ಮೆತ್ತಗೆ ಅವ್ರ ಹಿಂದೆ ನಾವು ಮುಂದೆ ಬಂದ್ವಿ. ಅಣ್ಣ ಈ ರಮೇಶ್ ಅಣ್ಣನು ಅಲ್ಲೇ ಇದ್ರು, ಅಲ್ಲೇ ಇದ್ರು.
ನಾನು ಅಲ್ಲೇ ಇದ್ದೆ ಲಾಸ್ಟ್ವರೆಗೂ, ಲಾಸ್ಟ್ವರೆಗೂ ಅಲ್ಲೇ ಇದ್ದೆ. ಆಮೇಲೆ ಪೊಲೀಸ್ನವ್ರು ಬಂದರು. ಅದೆಲ್ಲ ಪಿಸ್ತೂಲ್ ಹೊಡೆದಿರೋದು, ಅದ್ಯಾವುದೋ ಒಂದು ಇಷ್ಟುದ್ದ ಇದ್ದಿದ್ದಿತ್ತು ಬುಲೆಟು, ಆ ಬುಲೆಟ್ ಎಲ್ಲ ವಿಡಿಯೋ ಮಾಡ್ಕೊಂಡ್ರು.
ಗನ್ನೆಲ್ಲ ಎತ್ಕೊಂಡ್ಬಿಟ್ರ?
ಆಮ್ ಗನ್ ಅವ್ನು ಎತ್ಕೊಂಡಲ್ಲ, ಅವನೇ ಎತ್ಕೊಂಡು
ಎತ್ಕೊಂಡ್ರ? ಅವನ
ಅವನು ಅವನೇ
ಅವನೇ ಎತ್ಕೊಂಡು
ಅವನು ಅಲ್ಲಿಂದ ಹೊರಟದ್ ಅಲ್ಲೇ ಇದ್ನ.
ಅವರು ಬರ್ರ, ಏ ನನ್ನ
ಬಿಡ, తీసుకో.
ಗನ್ ಸಿಕ್ಕೈತೆ.
ಮಕ್ಕಳ ಎಲ್ಲಾರ್ಗು ಎಫ್ ಐ ಆರ್, ಏ ತೆಗಿ ಎಲ್ಲ ವಿಡಿಯೋ, ಎಲ್ಲ ನನ್ನ ಮಕ್ಕಳನ್ನ ಎಫ್ ಐ ಆರ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಹೊರ್ಟ್ ಬಂದ್ಬಿಟ್ಟ ಅವನು.
ನಮ್ಮ ಮೇಲೆ.
ಬರ್ರ ಸ್ಟೇಷನ್ ಹತ್ರಕ್ಕೆ ಅಂತ ಬಂದ, ಅವ್ನು ಸ್ಟೇಷನ್ ಹತ್ರಕ್ಕೆ ಬಂದಿಲ್ಲ, ಹೊರಟೋಗ್ಬಿಟ್ಟವನು.